ಸರಿಗಮಪ ಖ್ಯಾತಿಯ ಗಾಯಕಿ ಪೃಥ್ವಿ ಭಟ್ ಮದುವೆಯಾಗಿದ್ದಾರೆ. ಪೃಥ್ವಿ ಭಟ್ ಅನ್ನೋ ಪ್ರತಿಭೆ ಬೆಳಕಿಗೆ ಬಂದಿದ್ದೇ ಕನ್ನಡ ಸರಿಗಮಪ ಶೋದಿಂದ. ಪೃಥ್ವಿ ಭಟ್ ಅವರು ಮದುವೆಯಾಗಿರೋದು ನಿಜ, ತಂದೆಗೆ ಹೇಳದೆ ಕೇಳದೆ ಮದುವೆಯಾಗಿರೋದೂ ನಿಜ. ಆದರೆ ಇದರ ಮಧ್ಯೆ ವಶೀಕರಣ ಮಾಡಿದ್ದಾರೆ ಅಂತ ಹೇಳ್ತಿರೋದು ಪೃಥ್ವಿ ಭಟ್ ಅವರ ತಂದೆ ಶಿವಪ್ರಸಾದ್.
ನಾನು ಶಿವಪ್ರಸಾದ್, ಗಿರಿನಗರ ವಲಯದ ನಿವಾಸಿ, ಪೃಥ್ವಿ ಭಟ್ಟಿನ ಅಪ್ಪ. ಹಾಗೆ ನಮ್ಮ ವಲಯದಲ್ಲಿ ಕೆಲವೊಂದು ಮಾಹಿತಿ ಕೊಡಬೇಕಿತ್ತು ನನಗೆ. ಏನಂತ ಹೇಳಿದರೆ, ಈಗ ನನ್ನ ಮಗಳು ಅದೇ ಪೃಥ್ವಿ ಮೊನ್ನೆ 27ನೇ ತಾರೀಕಿಗೆ ಯಾರನ್ನೋ ಒಂದು ದೇವಸ್ಥಾನದಲ್ಲಿ ಮದುವೆಯಾಗಿ ನಮ್ಮನ್ನು ಬಿಟ್ಟು ಹೋಗಿದ್ದಾಳೆ. ನಮ್ಮ ಸಂಪರ್ಕದಲ್ಲಿ ಇಲ್ಲ ಈಗ ಅವಳು. ಅದು ಯಾರೋ ಜೀ ಕನ್ನಡದಲ್ಲಿ ಕೆಲಸ ಮಾಡುವನಂತೆ ಒಬ್ಬ ಅಭಿಷೇಕ್ ಅಂತ. ಅಂತೂ ಅವ ಹವ್ಯಕ ಖಂಡಿತ ಅಲ್ಲ, ಬ್ರಾಹ್ಮಣನೂ ಅಲ್ಲ ಮೋಸ್ಟ್ಲಿ. ಅದು ಮತ್ತು ಇದರಲ್ಲಿ ಮತ್ತೊಂದು ವಿಶೇಷ ಅಂತ ಹೇಳಿದರೆ, ಒಂದು ಮುಖ್ಯವಾದ ವಿಷಯ ಅಂತ ಹೇಳಿದರೆ, ಇದನ್ನೀಗ ಅವಳನ್ನು ಧಾರೆ ಎರೆದು ಮದುವೆ ಮಾಡಿಕೊಟ್ಟಿದ್ದು ನಮ್ಮ ಗಿರಿನಗರದ ವಲಯದ ನಿವಾಸಿ, ಭಯಂಕರ ಸಂಗೀತ ಶಿಕ್ಷಕ, ಮಹಾದುಷ್ಟ ನರಹರಿ ದೀಕ್ಷಿತ್ ಎಂಬುವ. ನಿಮಗೆಲ್ಲ ಗೊತ್ತಿರ್ಬೋದು ನರಹರಿ ದೀಕ್ಷಿತನ ಬಗ್ಗೆ. ಕೆಲವೊಂದು ಕಡೆ 10-15 ಕಡೆ ಕ್ಲಾಸೆಲ್ಲ ಮಾಡ್ತಾನವ. ಜೀ ಕನ್ನಡದಲ್ಲಿ ಜೂರಿಯಾಗಿ, ಸರಿಗಮಪದಲ್ಲಿ ಜೂರಿಯಾಗಿ ಹೋಗ್ತಾನೆ ಅವ. ಮಾರ್ಚ್ 7ಕ್ಕೆ ಬಂದು ಹೇಳಿದ, ಜೀ ಕನ್ನಡದ ಒಬ್ಬ ಹುಡುಗ ಅಭಿಷೇಕ್ ಅಂತ ಹೇಳುವ ಪೃಥ್ವಿ ಹಿಂದೆ ಬಿದ್ದಿದ್ದಾನೆ, ಪೃಥ್ವಿಯನ್ನು ತುಂಬ ಇಷ್ಟಪಡ್ತಾ ಇದ್ದಾನೆ, ಪೃಥ್ವಿಗೂ ಸ್ವಲ್ಪ ಮನಸ್ಸಿದ್ದಾಗಿದೆ ಅವನ ಕೈಯಲ್ಲಿ, ಹಾಗಾದರೆ ಏನಂತ ಒಂದು ಸಲ ಕ್ಲಿಯರ್ ಮಾಡಿಕೊಳ್ಳಿ, ಆಮೇಲೆ ಜಾತಕ ಕೊಡಿ ಅಂತ ಹೇಳಿದ. ಸರಿ, ಅಷ್ಟೇ ಹೇಳಿದ್ದವ. ಬೇರೆ ಪರಿಸ್ಥಿತಿ ಕೈ ಮೀರಿದೆ ಅಥವಾ ಅವರು ಮದುವೆ ಹಂತಕ್ಕೆ ಬಂದಿದ್ದಾರೆ ಅದು ಯಾವುದು ಹೇಳಲಿಲ್ಲ. ಅದೀಗ ಅವನು ಹಾಗೆ ಹೇಳ್ಕೊಂಡು ಬರ್ತಾ ಇದ್ದಾನೆ, ಅದು ಯಾವುದೂ ಅವನು ಹೇಳಲಿಲ್ಲ. ನರಹರಿ ದೀಕ್ಷಿತ್ ಬಂದು ಹೋದ ಮೇಲೆ ಅವಳ ವರ್ತನೆಯಲ್ಲಿ ತುಂಬ ಬದಲಾವಣೆ ಆಗಿದೆ ಮಾತ್ರ. ಒಂಥರ ವಶೀಕರಣಕ್ಕೆ ಒಳಗಾದ ಥರ ಇದ್ಲು ಅವಳು. ಅದು ಸ್ವಲ್ಪ ನಾನು ಈ ವಿಷಯದಲ್ಲಿ ಸ್ವಲ್ಪ ಸೀರಿಯಸ್ ಆಗಿ ಆಲೋಚನೆ ಮಾಡಬೇಕಿತ್ತು. ಅದು ನನ್ನ ಕಡೆಯಿಂದ ಒಂದು ತಪ್ಪಾಗಿದೆ ಅಂತೇಳಿ ಅವಳ ವರ್ತನೆಯಲ್ಲಿ ಚೇಂಜ್ ಆದ ಕಾರಣ ಸ್ವಲ್ಪ ಆಲೋಚನೆ ಮಾಡಬೇಕಿತ್ತು ನಾನು. ಅದೊಂದು ಮಿಸ್ಟೇಕ್ ಆಗಿದೆ ಪಕ್ಕ 100%. ಹಾಗೆ 20 ದಿವಸದಿಂದ ಹಾಗೆ ಇದ್ಲು. 27ನೇ ತಾರೀಕು ಬೆಳಿಗ್ಗೆ ಒಂದು ಸ್ಟುಡಿಯೋದಲ್ಲಿ ರೆಕಾರ್ಡಿಂಗ್ ಇದೆ ಅಂತೇಳಿ ನಾನೇ ಬಿಟ್ಟು ಬಂದಿದ್ದು ಸ್ಟುಡಿಯೋಕ್ಕೆ. ಹೋದ್ಲು. ಮಧ್ಯಾಹ್ನ 3 ಗಂಟೆಗೆ ನಂದಿನಿ ಲೇಔಟು ಸ್ಟೇಷನಿಂದ ಫೋನ್ ಬಂತು ನನಗೆ. ನಿಮ್ಮ ಪೃಥ್ವಿ ಭಟ್ ನಿಮ್ಮ ಮಗಳ, ಅವಳೊಬ್ಬ ಅಭಿಷೇಕ್ ಅಂತ ಹುಡುಗನನ್ನು ಮದುವೆಯಾಗಿ ಇಲ್ಲಿ ಬಂದೇಳಿ ನಿಮ್ಮ ಮನೆಗೆ ಬರ್ತಾಳೆ ಅಂತ, ಬರ್ತಾರಂತೆ. ನಾನು ಹೇಳಿದೆ ಬೇಡ, ಮನೆಗೆ ಬರೋದು ಬೇಡ,
ತಮ್ಮ ಮಗಳನ್ನ ನರಹರಿ ಶಾಸ್ತ್ರಿ ಅನ್ನೋರು ವಶೀಕರಣ ಮಾಡಿ ಮದುವೆ ಮಾಡಿಸಿದ್ದಾರೆ. ನನಗೆ ಅದೆಲ್ಲ ಗೊತ್ತಾಗಲೇ ಇಲ್ಲ. ನಾನು ಸ್ವಲ್ಪ ಕೇರ್ ತಗೊಂಡಿದ್ರೆ ಹಿಂಗೆಲ್ಲ ಆಗ್ತಾ ಇರಲಿಲ್ಲ. ಅವಳ ವರ್ತನೆ ಚೇಂಜ್ ಆಗಿತ್ತು. ಸ್ವಲ್ಪ ಸೂಕ್ಷ್ಮವಾಗಿ ನೋಡಿದ್ರೆ ಗೊತ್ತಾಗ್ತಾ ಇತ್ತು. ಎಡವಟ್ ಮಾಡ್ಕೊಂಡ್ಬಿಟ್ಟೆ ಅಂತಿದ್ದಾರೆ ಶಿವಪ್ರಸಾದ್. ಪೃಥ್ವಿ ಭಟ್ ಮದುವೆಯಾಗಿರೋ ಹುಡುಗ ಅಭಿಷೇಕ್ ಇದೇ ಜೀ ಕನ್ನಡದಲ್ಲಿ ಅಸೋಸಿಯೇಟ್ ಪ್ರೊಡ್ಯೂಸರ್ ಆಗಿದ್ದಾರೆ. ಒಂದು ಮೂಲದ ಪ್ರಕಾರ ಇವರಿಬ್ಬರದ್ದು 4 ವರ್ಷಗಳ ಲವ್ ಸ್ಟೋರಿ. ಅಪ್ಪನಿಗೂ ಗೊತ್ತಿತ್ತು ಅನ್ನೋ ಮಾತಿದೆ. ಆದರೆ ಅಭಿಷೇಕ್ ಪೃಥ್ವಿ ಭಟ್ ಅವರ ಮದುವೆಗೆ ಅಡ್ಡಿ ಬಂದಿದ್ದು ಜಾತಿ. ಪೃಥ್ವಿ ಭಟ್ ಹವ್ಯಕ ಬ್ರಾಹ್ಮಣರ ಹುಡುಗಿ, ಅಭಿಷೇಕ್ ಬ್ರಾಹ್ಮಣನೂ ಅಲ್ಲ. ಇದನ್ನ ಹೇಳಿರೋದು ನಾವಲ್ಲ, ಶಿವಪ್ರಸಾದ್ ಅವರ ತಂದೆಯ ಆಡಿಯೋದಲ್ಲಿಯೇ ಅಭಿಷೇಕ್ ಹವ್ಯಕ ಅಲ್ಲ, ಹೋಗ್ಲಿ ಬ್ರಾಹ್ಮಣ ಕೂಡ ಅಲ್ಲ ಅಂತ ಹೇಳಿದ್ದಾರೆ. ಹವ್ಯಕರಲ್ಲಿ ಜಾತಿ ಪ್ರೇಮ ಸ್ವಲ್ಪ ಜಾಸ್ತಿನೇ ಇದೆ. ಈ ಪೃಥ್ವಿ ಭಟ್ ಇದ್ದಾರಲ್ಲ, ಸರಿಗಮಪ ಶೋ ಆದಮೇಲೆ ಸಿನಿಮಾ, ಸಂಗೀತ ವೇದಿಕೆ ಕಾರ್ಯಕ್ರಮ ಅಂತೆಲ್ಲ ಹೆಸರು ಮಾಡಿಕೊಂಡಿದ್ರು. ಅರ್ಜುನ್ ಜನ್ಯ ಸಂಗೀತ ನಿರ್ದೇಶನದ ರೈಡರ್, ಕೌಸಲ್ಯ ಸುಪ್ರಜಾ ರಾಮ ಸೇರಿದಂತೆ ಹಲವು ಸಿನಿಮಾಗಳಲ್ಲಿ ಹಾಡಿದ್ದವರು. ಅಂತಹ ಪೃಥ್ವಿ ಭಟ್ ಅವರು ಅಭಿಷೇಕ್ ಅವರ ಜೊತೆ ಲವ್ವಲ್ಲಿದ್ದ ವಿಷಯ ಇಡೀ ಮನೆಯವರಿಗೆಲ್ಲ ಗೊತ್ತಿತ್ತು. ಆದರೆ ಆಗ ಸೈಲೆಂಟ್ ಆಗಿದ್ದವರು ಈಗ ನರಹರಿ ದೀಕ್ಷಿತ್ ಅವರನ್ನ ಬಲಿಪಶು ಮಾಡೋಕ್ಕೆ ಹೊರಟಿದ್ದಾರೆ. ಈ ನರಹರಿ ಶಾಸ್ತ್ರಿ ಮೇಲೇನೆ ಶಿವಪ್ರಸಾದ್ ಅನ್ನೋ ವ್ಯಕ್ತಿ ಆರೋಪ ಮಾಡ್ತಿರೋದು. ಈತನೇ ಪೃಥ್ವಿ ಭಟ್ ಅವರ ಮೇಲೆ ವಶೀಕರಣ ಮಾಡಿಸಿದ್ದಾರೆ ಅಂತ ಹೇಳ್ತಿರೋದು. ಹಾಗಂತ ನರಸಿಂಹಶಾಸ್ತ್ರಿಗಳು ರಾಮ್ ಹ್ರೀಂ ಕ್ರೀಂ ಮಂತ್ರವಾದಿ ಅಲ್ಲ, ಇವರು ಸಂಗೀತ ಗುರುಗಳು, ಪೃಥ್ವಿ ಭಟ್ ಅವರಿಗೂ ಗುರುಗಳು. ರೀಸೆಂಟ್ ಆಗಿ ಪೃಥ್ವಿ ಭಟ್ ಅವರಿಗೆ ಮದುವೆ ಮಾಡಬೇಕು ಅಂತ ಅನ್ನಿಸಿದಾಗ ಇದೇ ಶಿವಪ್ರಸಾದು ಈ ಶಾಸ್ತ್ರಿಗಳ ಹತ್ರ ಕೇಳ್ಕೊಂಡಿದ್ರಂತೆ. ಆಗ ಶಾಸ್ತ್ರಿಗಳಿಗೂ ಪೃಥ್ವಿ ಭಟ್ ಅಭಿಷೇಕ್ ಲವ್ ಸ್ಟೋರಿ ಗೊತ್ತಿತ್ತಂತೆ. ಒಂದ್ಸಲ ನಿಮ್ಮ ಮಗಳ ಜೊತೆ ಮಾತಾಡಿ, ಆಮೇಲೆ ಬೇಕಾದರೆ ಜಾತಕ ಕಳಿಸ್ಕೊಡಿ, ಹುಡುಗರನ್ನ ಹುಡುಕೋಣ ಅಂದಿದ್ರಂತೆ. ಆದರೆ ಪೃಥ್ವಿ ಭಟ್ ನೋ ಅಪ್ಪ, ನೀವು ಒಪ್ಪಿದ್ರೆ ಮಾತ್ರ ಅಭಿಷೇಕ್ ಜೊತೆ ಮದುವೆ ಅಂತ ಆಣೆ ಪ್ರಮಾಣ ಮಾಡಿದ್ರಂತೆ. ಆದರೆ ಅದಾದ ಮೇಲೆ ನರಸಿಂಹ ದೀಕ್ಷಿತರು ತಮ್ಮ ಮಗಳ ಮೇಲೆ ಏನೇನು ಮಾಡಿ ವಶೀಕರಣ ಮಾಡಿಬಿಟ್ಟಿದ್ದಾರೆ ಅಂತ ಆರೋಪಿಸ್ತಿದ್ದಾರೆ ಶಿವಪ್ರಸಾದ್. ಈ ಪೃಥ್ವಿ ಭಟ್ ಮತ್ತು ಅಭಿಷೇಕ್ ಇಬ್ಬರು ಮದುವೆನೂ ಆಗಿದ್ದಾರೆ, ರಿಜಿಸ್ಟರ್ ಕೂಡ ಆಗಿದ್ದಾರೆ. ಹೆಚ್ಚು ಕಡಿಮೆ ಮದುವೆಯಾಗಿ ತಿಂಗಳು ಕಳೆದಿದೆ, ಸಂಸಾರನೂ ನಡೀತಾ ಇದೆ. ಆದರೆ ನರಸಿಂಹ ದೀಕ್ಷಿತ್ ವಿರುದ್ಧ ಯಾವಾಗ ಶಿವಪ್ರಸಾದ್ ಆಡಿಯೋ ಬಾಂಬ್ ಹಾಕಿದ್ರೋ ಆಗ ಈ ನರಸಿಂಹ ದೀಕ್ಷಿತರು ಇದ್ದ ಬದ್ದ ಕಥೆಯನ್ನೆಲ್ಲ ಹೇಳಿದ್ದಾರೆ. 4 ವರ್ಷದ ಹಿಂದೆನೇ ಗೊತ್ತಿತ್ತು, ಆಗ ಸುಮ್ಮನಿದ್ದವರು ಈಗ ಯಾಕೆ ಹಿಂಗೆಲ್ಲ ಹೇಳ್ತಿದ್ದಾರೆ, ನಿಮ್ಮನ್ನ ಸುಮ್ಮನೆ ಬಿಡಲ್ಲ ಅಂತ ಹವ್ಯಕರ ಗ್ರೂಪಿನಲ್ಲೇ ಹಾಕ್ಕೊಂಡು ರುಬ್ಬಿದ್ದಾರೆ.
ಅದಾದ್ಮೇಲೆ ಪೃಥ್ವಿ ಭಟ್ ಕೂಡ ಒಂದು ಆಡಿಯೋ ಹಾಕಿದ್ದಾರೆ. ಆ ಆಡಿಯೋದಲ್ಲಿ ದೀಕ್ಷಿತರದ್ದೇನೂ ತಪ್ಪಿಲ್ಲ, ನಾನು ಅಭಿ ಲವ್ ಮಾಡ್ತಿದ್ವಿ, ಅಪ್ಪ ಒಪ್ಪಲಿಲ್ಲ, ಹಾಗಾಗಿ ರಹಸ್ಯವಾಗಿ ಮದುವೆ ಆದ್ವಿ, ಕ್ಷಮಿಸಿ ಅಪ್ಪ ಅಂತ ಕೇಳ್ಕೊಂಡಿದ್ದಾರೆ. ಅಲ್ಲಿಗೆ ಹವ್ಯಕರ ಗ್ರೂಪಿನಲ್ಲಿ ರಹಸ್ಯವಾಗಿ ಇರಬೇಕಿದ್ದ ಮ್ಯಾಟ್ರು ಈಗ ಊರ್ ತುಂಬ ಸುದ್ದಿಯಾಗಿದೆ.